ಬರೀ RSS ಅಂತ ಅಲ್ಲ, ಎನಿ ಆರ್ಗನೈಸೇಷನ್ ಎಲ್ರಿಗೂ ಅಪ್ಲೈ ಆಗುತ್ತೆ.
ನನ್ನ ಬಾಯನ್ನು ಮುಚ್ಚಿಸ್ಬೇಕಂದ್ರೆ ಎಲ್ಲ BJP ನಾಯಕರ ಮಕ್ಕಳು ಶಾಖೆಗೆ ದಾಖಲಾಗ್ರಿ, ಎಲ್ಲ BJP ನಾಯಕರ ಮಕ್ಕಳು ಗೋರಕ್ಷಕರಾಗಿ.
ಯಾರ್ಯಾರು ಅದನ್ನ ಬ್ಯಾನ್ ಮಾಡಿದ್ರು ಅವರೆಲ್ಲ ನಿರ್ನಾಮ ಎದ್ದೋದ್ರು, ಆ ಸರ್ಕಾರನೇ ಬಿದ್ದೋಯ್ತು.
ರಸ್ತೆಗಳೆಲ್ಲ ಹಳ್ಳ ಬಿದ್ದಿದೆ ಕಸ ಅಂತ ಹೇಳಿ ಇದನ್ನ ಡೈವರ್ಟ್ ಮಾಡೋಕ್ಕೋಸ್ಕರ RSS ವಿಚಾರವನ್ನ ಚಾಲ್ತಿಗೆ ತಂದಿದ್ದಾರೆ.
ಆಯ್ತು, ಡೈವರ್ಷನ್ ಏನೀಗ?
ಇವ್ರು ಎಲ್ಲಿ ತನಕ ರಿಜಿಸ್ಟರ್ ಮಾಡಲ್ಲ ಅಲ್ಲಿ ತನಕ ಇದನ್ನ ಬ್ಯಾನ್ ಮಾಡಲೇಬೇಕಾಗುತ್ತೆ.
ಸ್ನೇಹಿತರೆ, eesanjenews ಗೆ ಸ್ವಾಗತ. ನಿಮ್ಮೆಲ್ರಿಗೂ ಕೂಡ ಗೊತ್ತಿದೆ, ರಾಜ್ಯ ರಾಜಕಾರಣದಲ್ಲಿ ಈಗ ಬಿಸಿ ಬಿಸಿ ಚರ್ಚೆ ಸುದ್ದಿ ಅದೇ ಯಾವುದು ಅಂದ್ರೆ ಅದು RSS ಗೆ ಕಡಿವಾಣ ಹಾಕಬೇಕು, RSS ಗೆ ಕಡಿವಾಣ ಹಾಕಬೇಕು ಎನ್ನುವಂಥ ಸುದ್ದಿ ಪ್ರಚಲಿತದಲ್ಲಿ ಹಸಿ ಬಿಸಿ ಆಗಿರುವಂಥದ್ದು. ನೋಡಿ, ರಸ್ತೆ ಗುಂಡಿಗಳು ಬಿದ್ದು ಒದ್ದಾಡ್ತಾ ಇದ್ದಾರೆ. ಜೊತೆಯಲ್ಲಿ ಆ ರಸ್ತೆ ಗುಂಡಿಯಿಂದಾಗಿ ಎಷ್ಟೆಲ್ಲ ಅಪಘಾತಗಳಾಗಿದೆ, ಸಾವು ನೀ ಸಾವು ನೋವುಗಳಾಗಿದೆ, ಎಲ್ರಿಗೂ ಕೂಡ ಗೊತ್ತಿರುವಂಥದ್ದು. ಇದ್ರ ಬಗ್ಗೆ ಧ್ವನಿ ಎತ್ತೋದು ಬಿಟ್ಟು ಅಥವಾ ರಾಜ್ಯದ ಅಭಿವೃದ್ಧಿ, ಶಿಕ್ಷಣ ಆಗಿರ್ಬೋದು, ಅಥವಾ ಏನು ಆರೋಗ್ಯ ಆಗಿರ್ಬೋದು, ಅಥವಾ ಉದ್ಯೋಗ ಆಗಿರ್ಬೋದು, ಈ ರೀತಿ ಕ್ಷೇತ್ರದ ಅಭಿವೃದ್ಧಿ ಆಗಿರ್ಬೋದು, ಸಾಕಷ್ಟು ಮಾಡೋದಕ್ಕೆ ಎಷ್ಟು ಕೆಲಸ ಇದೆ ಅದೆಲ್ಲವನ್ನು ಮಣ್ಣು ಪಾಲು ಮಾಡಿ ಇದೀಗ RSS ಎನ್ನುವಂಥ ಸಬ್ಜೆಕ್ಟನ್ನು ಎಲ್ಲರೂ ಕೂಡ ತೆಗೆದುಕೊಂಡಿರುವಂಥದ್ದು. ಅದು ಕೇವಲ Congress ಮಾತ್ರ ಅಲ್ಲ, B J P, J D S, ಎಲ್ಲ ಎಲ್ಲ ಪಕ್ಷದವರು ಕೂಡ ಇದೇ ಇದನ್ನೇ RSS ಅನ್ನು ಜಪ ಮಾಡ್ತಾ ಇರುವಂಥದ್ದು. ನೋಡಿ, ಇದರಿಂದ ಏನ್ ಲಾಭ ಅಂತ ನೋಡೋದಾದ್ರೆ, ಹಂಗ್ ನೋಡೋದಾದ್ರೆ ಪೊಲಿಟಿಕಲಿ ಎಲ್ಲೋ ಒಂದ್ ಕಡೆ Congress ಗೆ ಇದರಿಂದ ಇದರಿಂದ ಮುಂದಿನ ದಿನಗಳಲ್ಲಿ ಲಾಭ ಆಗುತ್ತೆ ಅಂತ ಹೇಳಿದ್ರೆ ಬಹುಶಃ ತಪ್ಪಾಗ್ಲಿಕ್ಕಿಲ್ಲ. ಇದರಿಂದ ನಷ್ಟ ಯಾರಿಗಾಗುತ್ತೆ ಅಂತ ಹೇಳಿದ್ರೆ ಇದೇ BJP ಪಕ್ಷಕ್ಕೆ ನಷ್ಟ ಆಗುತ್ತೆ. ಈ RSS ಗೆ ಈ ರೀತಿ ಹಾಕುವಂತ ಕಡಿವಾಣದಿಂದ BJP ಗೆ ನಷ್ಟ ಆಗುತ್ತೆ ಅಂತ ಹೇಳಿದ್ರು ಕೂಡ ಬಹುಶಃ ತಪ್ಪಾಗ್ಲಿಕ್ಕಿಲ್ಲ. ಯಾಕೆ ಅನ್ನೋದ್ರ ಕುರಿತಾಗಿ ಕಂಪ್ಲೀಟ್ ಮಾಹಿತಿ ಕೊಡ್ತಾ ಹೋಗ್ತೇವೆ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ. ಸ್ನೇಹಿತರೆ, ಇಲ್ಲಿ ಸಚಿವರಾದಂಥ PriyankKharge ಅವರು ಸಿ ಎಂ ಅವ್ರಿಗೂ ಒಂದು ಪತ್ರ ಬರೀತಾರೆ. RSS ಏನು ಈ ಸರ್ಕಾರಿ ಸರ್ಕಾರಿ ಜಾಗಗಳಲ್ಲಿ ಶಾಲೆ ಆವರಣ ಆಗಿರ್ಬೋದು, ಉದ್ಯಾನವನ ಆಗಿರ್ಬೋದು, ಅಥವಾ ಈ ಏನು ಮುಜರಾಯಿ ಇಲಾಖೆ ವ್ಯಾಪ್ತಿಗೆ ಬರುವಂಥ ಈ ದೇವಾಲಯದ ಆವರಣಗಳಾಗಿರ್ಬೋದು, ಇಲ್ಲೆಲ್ಲೂ ಕೂಡ RSS ನ ಚಟುವಟಿಕೆಗಳು, ಶಾಖೆಗಳು ನಡಿಬಾರ್ದು. ನಡೆದ್ರೆ ಹಾಗೊಮ್ಮೆ ಅನುಮತಿ ತೆಗೆದುಕೊಂಡು ಅವರು ಈ ಇದೇ ಈ ಎಲ್ಲ ಚಟುವಟಿಕೆಗಳನ್ನ ನಡೆಸಬೇಕು ಎನ್ನುವಂಥ ಲೆಟರ್ನ ಬರೀತಾರೆ. ಅದಾದ ನಂತರ ಸಿ ಜಿ ಅವ್ರಿಗೆ ಇದನ್ನ ಕ್ರಮ ಕೈಗೊಳ್ತಾರೆ. ಸಿ ಎಂ ಅವರು ಸಿ ಜಿ ಅವ್ರಿಗೆ ಒಂದು ಸೂಚನೆ ಕೊಡ್ತಾರೆ, ಇದನ್ನ ಕ್ರಮ ಕೈಗೊಳ್ಳಿ ಅಂತೇಳಿ. ಅದಾದ ನಂತರ ಸ ಸಂಪುಟದಲ್ಲಿ ಒಂದು ಸಚಿವ ಸಂಪುಟದಲ್ಲಿ ಒಂದು ಮಹತ್ವದ ತೀರ್ಮಾನ ಕೈಗೊಳ್ಳಲಾಗುತ್ತೆ, RSS ಗೆ ಕಡಿವಾಣ. RSS ಇನ್ನು ಮುಂದೆ ಅನುಮತಿ ಇಲ್ಲದೆ RSS ನ ಚಟುವಟಿಕೆಗಳು, ಶಾಖೆಗಳು ಎಲ್ಲೂ ನಡಿಬಾರದು ಎನ್ನುವಂಥ ತೀರ್ಮಾನವನ್ನ ಒಂದು ಇಲ್ಲಿ ಸಚಿವ ಸಂಪುಟದಲ್ಲಿ ತೀರ್ಮಾನವನ್ನು, ಮಹತ್ವದ ತೀರ್ಮಾನವನ್ನು ಒಂದು ಒಂದು ರೀತಿ ವಿವಾದಾತ್ಮಕ ತೀರ್ಮಾನ ಅಂತ ಹೇಳಿದ್ರೆ ಬಹುಶಃ ತಪ್ಪಾಗಿಲ್ಲ, ವಿವಾದಾತ್ಮಕ ತೀರ್ಮಾನವನ್ನ ರಾಜ್ಯ ಸರ್ಕಾರ ಕೈಗೊಳ್ಳುತ್ತೆ. ಸೊ ಇದಾದ ನಂತರ ಏನೆಲ್ಲ ಡೆವಲಪ್ಮೆಂಟ್ ಆಗುತ್ತೆ, ಇದಾದ ನಂತರ ಏನೆಲ್ಲ ಗೊಂದಲಗಳಾಗುತ್ತೆ ಅನ್ನೋದು ಎಲ್ರಿಗೂ ಕೂಡ ಚಿತ್ರಣ ಗೊತ್ತಿತ್ತು. ಅದೇ ಈಗ ಈಗಲೂ ಕೂಡ ಆಗ್ತಾ ಇರುವಂಥದ್ದು. ಇದೆಲ್ಲ ಬೇಕಾಗಿಲ್ಲದೆ ಇರೋವಂಥ ವಿಚಾರ ಅಂತ ಹೇಳ್ಬೋದು. ಬಹುಶಃ ನಮ್ಮ ವಿಡಿಯೋ ಪ್ರಾರಂಭದಲ್ಲಿ ನಾವು ನಿಮ್ಗೆ ಹೇಳಿದಾಗೆ ಇದರಿಂದ RSS ನಿಂದ ಒಂದು ಕಡೆ BJP ಗೆ ಲಾಭ ಆದ್ರೆ ಇನ್ನೊಂದು ಕಡೆ ಮುಂದಿನ ಎಲೆಕ್ಷನ್ ಸಂದರ್ಭದ ಹೊತ್ತಿಗೆ ಬಿಜೆ Congress ಗೆ ಬಹು ನಷ್ಟ ತಂದೊಡ್ಡುವಂತ ಲಕ್ಷಣಗಳು ಹೆಂಗೆ ಅನ್ನೋದ್ರ ಬಗ್ಗೆ ಎಲ್ರಿಗೂ ಕೂಡ ಗೊತ್ತಿರುವಂಥದ್ದು. ಇದರಲ್ಲಿ ಯಾವುದು ಮುಚ್ಚುಮರೆ ಅಂಥದ್ದು ಎಂಥದ್ದು ಇಲ್ಲ. ಸೊ ಇನ್ನು ವಿಷಯಕ್ಕೆ ಬರೋದಾದ್ರೆ ನೋಡಿ, PriyankKharge ಅವರು ಆರೋಪ ಮಾಡ್ತಾ ಇರುವಂಥದ್ದು, ಆ ಈ ಚಿತ್ತಾಪುರ ಆ ಒಂದು ಏನು ಬಜಾಜ್ ಕಲ್ಯಾಣ ಮಂಟಪ ಅವರೊಂದು ವೃತ್ತದಲ್ಲಿ ನಾಳೆ ಇದೆಲ್ಲವೂ ಕೂಡ ಸರ್ಕಾರ ನಿರ್ಣಯ ಕೈಗೊಂಡ ನಂತರ ಆದಂಥ ಡೆವಲಪ್ಮೆಂಟ್ ಏನಂದ್ರೆ, ನಾವು ಮಾಡಿಯೇ ತೀರ್ತೀವಿ, ನೀವೇನು ಹೇಳಿದಿರಿ, ಸರ್ಕಾರ ಏನು ಏನು ಇಲ್ಲಿ ಹೇಳಿರುವಂಥದ್ದು ಅನುಮತಿ ಪಡೆದು ನೀವೇನಾದರೂ ಮಾಡ್ಕೊಳ್ಳಿ ಅಂತ ಹೇಳಿರೋದಲ್ವಾ. ಸೊ ಹಾಗಾಗಿ ಅನುಮತಿ ಪಡ್ಕೊಂಡು ನಾವು ಇಲ್ಲಿ ಏನು RSS ನ ಪಥಸಂಚಲನ ಮಾಡಿಯೇ ತೀರ್ತೀವಿ ಎನ್ನುವಂಥ ಒಂದು ಜಿದ್ದಿಗೆ ಬಿದ್ದರು. ಅದಕ್ಕೆ ಟಾರ್ಗೆಟ್ ಮಾಡಿದ ಯಾರು? ಇದೇ ಟಾರ್ಗೆಟ್ ಮಾಡಿದ ಯಾವ ಕ್ಷೇತ್ರ ಅಂದ್ರೆ ಅದು PriyankKharge ಅವರ ಚಿತ್ತಾಪುರ. ಸೊ ಆ ಒಂದು ಚಿತ್ತಾಪುರದಿಂದಲೇ ಇದು RSS ನ ಪಥಸಂಚಲನ ಮಾಡೋಣ ಎನ್ನುವಂಥ ನಿರ್ಧಾರಕ್ಕೆ RSS ಬಯ ಕೈಗೋ RSS ಬರುತ್ತೆ. ಸೊ ಆ ಒಂದು ಸಂದರ್ಭದಲ್ಲಿ ಚಿತ್ತಾಪುರದ ಈ ಬಜಾಜ್ ಕಲ್ಯಾಣ ಮಂಟಪದ ಆ ಒಂದು ವೃತ್ತ ಇದೆ, ಅಲ್ಲಿಂದು ಆ ಒಂದು ನಗರಸಭೆಯ ವ್ಯಾಪ್ತಿಗೆ ಬರುವಂಥ ಆ ಒಂದು ಸ್ಥಳ, ಅಲ್ಲಿ ಪಥಸಂಚಲನ ಮಾಡೋದಕ್ಕೆ ಇಲ್ಲಿ ಮುಂದಾಗ್ತಾರೆ. ಪಥಸಂಚಲನ ಮಾಡೋದಕ್ಕೆ ಇಲ್ಲಿ ಸರ್ಕಾರ ಏನು ಹೇಳಿರುವಂಥದ್ದು, ಏನು ಸೂಚನೆ ಕೊಟ್ಟಿರೋದು ಅಂತ ನೋಡೋದಾದ್ರೆ, ನೀವು ಅನುಮತಿಯನ್ನು ಪಡ್ಕೊಂಡು ನೀವು ಏನು ಬೇಕಾದ್ರೂ ಮಾಡ್ಕೊಳ್ಳಿ ಎನ್ನುವಂಥ ಮಾತುಗಳನ್ನು, ಸೂಚನೆಯನ್ನ ಕೊಟ್ಟಿರುವಂಥದ್ದು. ಸೊ ಹಾಗಾಗಿ ಇಲ್ಲಿ ಆ ಒಂದು ಸ್ಥಳದಲ್ಲಿ ನಾಳೆ ಬಹುತೇಕ ಒಂದು ಮಧ್ಯಾಹ್ನದ ಹೊತ್ತಿಗೆ ಒಂದು ಎರಡು ಗಂಟೆಯಿಂದ ಅಥವಾ ಮೂರು ಗಂಟೆ ಹೊತ್ತಿಗೆ ಈ ಒಂದು ಪಥಸಂಚಲನ ನಡೆಯೋದಕ್ಕೆ ಒಂದಷ್ಟು ತಯಾರಿಗಳನ್ನು ನಡೆಸ್ಕೊಂಡಿದ್ದಾರೆ. ಅದರ ಪೂರ್ವ ತಯ ತಯಾರಿಯ ತಯಾರಿಕೆಯ ಮುಂಚಿತವಾಗಿ ಅಂದರೆ ಈಗಾಗಲೇ ಅಲ್ಲಿ ಕೇಸರಿಯ ಧ್ವಜಗಳು ಅಥವಾ ಭಗವದ್ಧ್ವಜದ ಒಂದು ಬಾವುಟಗಳು ಹಾರಾಡ್ತಾ ಇದೆ. ಇದನ್ನು ಗಮನಿಸಿದಂಥ ನಗರಸಭೆ, ಅಲ್ಲಿ ಅಲ್ಲಿನ ಸ್ಥಳೀಯ ನಗರಸಭೆಯವರು, ಅಧಿಕಾರಿಗಳು ಸೊ ಅದೆಲ್ಲವನ್ನು ಕಿತ್ತು ಬಿಸಾಕಿದ್ದಾರೆ. ಯಾಕೆ ಸ್ವಾಮಿ ಬಿಸಾಕಿದ್ರಿ? ರಾತ್ರೋರಾತ್ರಿ ಆಕ ಒಂದು ಕೆಲಸವನ್ನು ಮಾಡಿದ್ದಾರೆ. ಯಾಕೆ ಸ್ವಾಮಿ ಕಿತ್ತು ಬಿಸಾಕಿದ್ರಿ ಅಂತ ಇಲ್ಲಿ ಕೇಳಿದ್ರೆ, ಇಲ್ಲ ನೀವು ಅನುಮತಿಯನ್ನ ಪಡ್ಕೊಂಡಿಲ್ಲ ಅಂತ ಹೇಳ್ತಾರೆ. ಅನುಮತಿ ಪಡ್ಕೊಂಡಿದ್ದೀವಲ್ಲ ಏನು ಅಂತ ಆ ಒಂದು ರಿಸಿಪ್ಟ್ ಅನ್ನ, ಆ ಒಂದು ಇದನ್ನ ತೋರಿಸಿದಂಥ ಸಂದರ್ಭದಲ್ಲಿ ನೀವು ಪಡ್ಕೊಂಡಿರುವಂಥದ್ದು ಹತ್ತೊಂಬತ್ತನೇ ತಾರೀಕು, ಅಂದ್ರೆ ನಾಳೆಗೆ ನೀವು ಪರ್ಮಿಷನ್ ಪ ಮಧ್ಯಾಹ್ನಕ್ಕೆ ಪಡ್ಕೊಂಡಿರುವಂಥದ್ದು ಮುಂಚಿತವಾಗಿ ಯಾಕೆ ಹಾಕಿದ್ರಿ ಎನ್ನುವಂಥ ಕಾರಣಗಳನ್ನು ನೀಡಿ ಇಲ್ಲಿ ಅಧಿಕಾರಿಗಳು ಅಲ್ಲಿ ಹಾಕಿದ್ದಂಥ ಮುನ್ ಮುಂಚಿತವಾಗಿ ಒಂದಷ್ಟು ಕಾರ್ಯಕ್ರಮ ಮಾಡ್ಬೇಕಂದ್ರೆ ಮಾಡ್ತಾರಲ್ಲ, ಒಂದಷ್ಟು ಪ್ರಿಪ್ರೇಷನ್ಸ್ ಮಾಡ್ಕೊಂತಾರಲ್ಲ, ಅದನ್ನೇ ಇಲ್ಲಿ RSS ನವರು ಮಾಡಿರುವಂಥದ್ದು. ಅದೆಲ್ಲವನ್ನು ಕಿತ್ತು ಬಿಸಾಕಿದ್ದಾರೆ. ಕಾರಣ ಕೇಳಿದ್ರೆ ನೀವು ನೀವು ಪರ್ಮಿಷನ್ ತೊಗೊಂಡಿರೋದು ನಾಳೆ ಮಧ್ಯಾಹ್ನಕ್ಕೆ, ಇವಾಗಲೇ ಮುಂಚಿತವಾಗಿ ಯಾಕೆ ಹಾಕಿದ್ದೀರಿ ಎನ್ನುವಂಥ ಕಾರಣವನ್ನು ಕೊಟ್ಟಿದ್ದಾರೆ. ಇದಕ್ಕೆ RAshoka ಅವರು ಸೇರಿದಂತೆ ಸಾಕಷ್ಟು ಜನ BJP ಎಲ್ಲ ನಾಯಕರುಗಳು ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. RAshoka ಅವರು ಒಂದು ಟ್ವೀಟ್ ಮಾಡಿದ್ದಾರೆ, ಅದನ್ನ ಬಹಳ ಕ್ವಿಕ್ ಆಗಿ ಓದ್ತೀನಿ, ಕೇಳಿಸ್ಕೊಳ್ಳಿ. ಚಿತ್ತಾಪುರ ಭಾರತದಲ್ಲಿಯೋ ಭಾರತದಲ್ಲಿಯೋ ಅಥವಾ ಖರ್ಗೆ ಕುಟುಂಬದ ರಿಪಬ್ಲಿಕ್ ಆದ ಆಗಿದೆಯೋ? RSS ಪಥಸಂಚಲನಕ್ಕೆ ಪುರಸಭೆಯಿಂದ ಅನುಮತಿ ಪತ್ರ ಪಡೆಯಲಾಗಿದೆ. ನಾನು ಆಗ್ಲೇ ಹೇಳಿದೆ ನಿಮಗೆ, ಅನುಮತಿಯನ್ನ ಪಡೆಯಲಾಗಿದೆ. ಬ್ಯಾನರ್ ಧ್ವಜ ಕಟ್ಟಲು ಪುರಸಭೆಗೆ ಜಾಹೀರಾತು ತೆರಿಗೆ ಕಟ್ಟಿ ರಸೀದಿಯನ್ನು ಪಡೆಯಲಾಗಿರುತ್ತೆ. ಆರು ಸಾವಿರ ಏನು ಅಲ್ಲಿನ ಒಂದು ಅಮೌಂಟು ಅದನ್ನು ಕಟ್ಟಿ ರಸೀದಿಯನ್ನು ಕೂಡ ಸೊ ಪಡೆದುಕೊಂಡಿದ್ದಾರೆ. ಅದನ್ನು ನೀವು ಈಗಾಗಲೇ ನೋಡ್ತಾ ಇರ್ಬೋದು, ಡಿಸ್ಪ್ಲೇನಲ್ಲಿ ನಾವು ಕೂಡ ಅದನ್ನು ತೋರಿಸ್ತಾ ಇದ್ದೀವಿ. ಎಷ್ಟಾದರೂ ಕೂಡ ರಾತ್ರಿ ರಾತ್ರಿ ಕೇಸರಿ ಬ್ಯಾನರು ಧ್ವಜಗಳು ತೆರವುಗೊಳಿಸಿದ್ರಲ್ಲ ಸಚಿವ PriyankKharge ಅವರೇ, ತಾವೇನು ಚಿತ್ತಾಪುರ ಚಿತ್ತಾಪುರದ ನಿಜಾಮ ಅಂದ್ಕೊಂಡಿದ್ದರೋ ಅಥವಾ ರಜಾಕ್ ಅಂದ್ಕೊಂಡಿದ್ದರೋ ಅಂತೇಳಿ ಇಲ್ಲಿ ಸೊ ಟೀಕೆಯನ್ನು ಮಾಡಿದ್ದಾರೆ. PriyankKharge ಅವ್ರನ್ನ ನೀವೇನು ನಿಜಾಮ ನಿಜಾಮ ಅಂತ ಅಂದ್ಕೊಂಡಿದ್ರೋ ಅಥವಾ ರಜಾಕ್ ಅಂತ ಅಂದ್ಕೊಂಡಿರೋ ಅಂದ್ಕೊಂಡಿದ್ದೀರೋ ಅಂತೇಳಿ RAshoka ಅವರು ಇಲ್ಲಿ ಟೀಕೆಯನ್ನು ಮಾಡಿದ್ದಾರೆ. RSS ಬಗ್ಗೆ ವಿಷ ಕಾರಿದರೆ ನಕಲಿ ಗಾಂಧಿಗಳನ್ನು ಮೆಚ್ಚಿಸಿ ಏನೋ ನಕಲಿ ಗಾಂಧಿಗಳನ್ನು ಮೆಚ್ಚಿಸಿ ಏನೋ ಆಗಿ ಆಗಿಬಿಡ್ಬೋದು, ಚಿತ್ತಾಪುರ ರಿಪಬ್ಲಿಕ್ ಮಾಡಿಕೊಂಡು ಬಿಡ್ಬೋದು ಎಂಬ ಕನಸು ಕಾಣಬೇಡಿ. ಈ ತುರ್ತು ಪರಿಸ್ಥಿತಿ ಆಟ ಜಾಸ್ತಿ ದಿನ ನಡೆಯೋದಿಲ್ಲ. ನೋಡಿ, ತುರ್ತು ಪರಿಸ್ಥಿತಿ ಅಂದರೆ ನಮಗೆ ಇಂದಿರಾ ಗಾಂಧಿ ಅವರು ಪ್ರಧಾನಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ ಇಡೀ ದೇಶಕ್ಕೆ ತುರ್ತು ಪರಿಸ್ಥಿತಿಯನ್ನು ಏರಿರ್ತಾರೆ. ಆಗಲೂ ಕೂಡ RSS ಅನ್ನು ಬ್ಯಾನ್ ಮಾಡಿರ್ತಾರೆ. ಸ್ನೇಹಿತರೆ, ನಿಮಗೆ ನೆನಪಿರಲಿ, ಮೂರು ಬಾರಿ ದೇಶದಲ್ಲಿ RSS ಅನ್ನ ಬ್ಯಾನ್ ಮಾಡಿರ್ತಾರೆ. ಒಂದು ಅದು ಒಂದು ಹತ್ತೊಂಬತ್ತು ನೂರ ನಲವತ್ತೆಂಟು ಗಾಂಧೀಜಿಯವರ ಆ ಒಂದು ಹತ್ಯೆ ಆದ ನಂತರ, ಅದಾದ ನಂತರ ದೇಶದಲ್ಲಿ ತುರ್ತು ಪರಿಸ್ಥಿತಿ ಇಂದಿರಾ ಗಾಂಧಿ ಅವರು ಪ್ರಧಾನಮಂತ್ರಿ ಆಗಿರ್ತಾರೆ ಆ ಸಂದರ್ಭದಲ್ಲಿ. ಅದಾದ ನಂತರ ಹತ್ತೊಂಬತ್ತು ನೂರ ತೊಂಬತ್ತ ಎರಡು ಬಾಬ್ರಿ ಮಸೀದಿ ಧ್ವಂಸ ಮಾಡಲಾಗಿರುತ್ತೆ. ಆಗ ಡಿಸೆಂಬರ್ ಹತ್ತನೇ ತಾರೀಕು ಏನು RSS ಅನ್ನ ಬ್ಯಾನ್ ಮಾಡಲಾಗಿರುತ್ತೆ. ಸೊ ಇಲ್ಲಿ ಈಗಲೂ ಕೂಡ ಅಂಥದ್ದೇ ಪರಿಸ್ಥಿತಿ ಎದುರಾಗಿದೆಯಾ ಗೊತ್ತಿಲ್ಲ, ಅಂತ ಅನಿವಾರ್ಯತೆ ಏನಿತ್ತು ಗೊತ್ತಿಲ್ಲ, Congress ಗೆ ಅದೇನು ಅಂತ ಅರ್ಜೆನ್ಸಿ ಇತ್ತು ಗೊತ್ತಿಲ್ಲ. ರಾಜ್ಯದಲ್ಲಿ ಬಿದ್ದು ಬೇಡ್ತಾ ಇದೆ, ಬಡವರು ನರಳಿ ನರಳಿ ದಿನನಿತ್ಯ ಬಡವರು ನರಳ್ತಾ ಇದ್ದಾರೆ, ಅಭಿವೃದ್ಧಿ ಇಲ್ಲ, ಸೊರಗಿದೆ, ಸರ್ಕಾರದಲ್ಲಿ ದುಡ್ಡಿಲ್ಲ, ಜನಗಳು ರೋಸೆದ್ದು ಹೋಗ್ಬಿಟ್ಟಿದ್ದಾರೆ. ಅಭಿವೃದ್ಧಿ ಕಡೆ ಗಮನ ಕೊಡೋದು ಬಿಟ್ಟು ಅದೇನು ಇಂಥ ಅಂಥ ಅರ್ಜೆನ್ಸಿ RSSಗೆ ಈ ರೀತಿ ಮೂಗುದಾರ ಹಾಕುವಂಥ ಅರ್ಜೆನ್ಸಿ ಅದೇನಿತ್ತು ಈ ರಾಜ್ಯ ನಾಯಕರಿಗೆ, ರಾಜ್ಯ ಸರ್ಕಾರಕ್ಕೆ ಗೊತ್ತಿಲ್ಲ. ಸೊ ಇನ್ನು ಚಿತ್ತಾಪುರದ ಒಬ್ಬ ಒಬ್ಬ BJP ಯ ಅಭ್ಯರ್ಥಿ PriyankKharge ಅವರಿಗೆ ಕರೆ ಮಾಡಿ ಡೈರೆಕ್ಟಾಗಿ ಹೇಳ್ತಾರಂತೆ, ಈಗ ಬರೀ ಫೋನ್ ಕಾಲ್ಗಳು ಬರ್ತಾ ಇದೆ ಅಷ್ಟೇ, ಫೋನ್ ಕಾಲ್ಗಳಲ್ಲಿ ನಿಮಗೆ ಬೆದರಿಕೆ ಬರ್ತಾ ಇದ್ದಾರೆ, ಮುಂದಿನ ದಿನಗಳಲ್ಲಿ ನಿಮ್ಮ ಮನೆಗೆ ನುಗ್ಗಿ ಹೊಡಿತಾರೆ RSSನ ಕಟ್ಟಾರ್ ಆರ್ ಎಸ್ ಎಸ್ನ ಆರ್ ಎಸ್ ಎಸ್ನವರು ದೇಶಭಕ್ತರು ಅಂತ ಹೇಳಿ ಫೋನ್ ಮಾಡಿ ಹೇಳಿದ್ದಾರೆ. ಹಂಗಾಗಿ ಆಕ್ರೋಶ ವ್ಯಕ್ತಪಡಿಸಿರುವಂಥ PriyankKharge, ಸಚಿವ PriyankKharge ಅವರು ಈಗಾಗಲೇ ಡಿ ಜಿ ಈಗ ಡಿ ಜಿ ಅವರಿಗೆ ದೂರು ಕೊಡ್ತೀನಿ, ಈ ಬಗ್ಗೆ ಏನು ವ್ಯವಸ್ಥೆ ಇದು ಅಂತೇಳಿ ಬೇಸರವನ್ನು ವ್ಯಕ್ತಪಡಿಸಿದ್ದಾರೆ. ಇದೆಲ್ಲ ಆಗಬಾರ್ದು ಬಿಡಿ, ಈ ರೀತಿಯೆಲ್ಲ ಇದೆಲ್ಲ ಉದ್ದಟತನ ಅಂತ ಹೇಳ್ಬೋದು. ನೋಡಿ, ನೀವು ಕಾನೂನಾತ್ಮಕವಾಗಿ ಇಲ್ಲಿ Congress RSSಗೆ ಮೂಗುದಾರ ಹಾಕೋದಕ್ಕೆ ಹೋಗ್ತಾ ಇದೆಯಾ? ಸೊ ನೀವು ಕೂಡ ಹಂಗೆ ಫೈಟ್ ಮಾಡಿ. ಇಲ್ಲಿ ಒಂದ್ ಕಡೆ ನೋಡಿ, RSS ಅವರು ಇವರು ಅಶೋಕ್ ಅವರು ಟ್ವೀಟ್ ಮಾಡಿದ್ದಾರೆ, ಅಲ್ಲಿ ರಸೀದಿಯನ್ನು ಪಡೆದು ಅನುಮತಿಯನ್ನು ಪಡೆದು ಅಧಿಕಾರಿಗಳ ಅನುಮತಿ ಪಡೆದು ಇಲ್ಲಿ ಏನು ಚಿತ್ತಾಪುರದ ಈ ಒಂದು ಬಜಾಜ್ ಕಲ್ಯಾಣ ಮಂಟಪದ ಆ ವೃತ್ತದಲ್ಲಿ ಪಥಸಂಚಲನಕ್ಕೆ ವ್ಯವಸ್ಥೆ ಮಾಡ್ಕೊಂಡಿದ್ರು ಕೂಡ ಅಧಿಕಾರಿಗಳು, ನಗರಸಭೆಯ ಅಧಿಕಾರಿಗಳು ಅದನ್ನು ಕಿತ್ತು ಬಿಸಾಕಿದ್ದಾರೆ ಅಂತೇಳಿ ಟೀಕೆ ಮಾ ಟೀಕೆ ಮಾಡಿದ್ರು. ಈ ರೀತಿ ಫೈಟ್ ಮಾಡಿ ಅದನ್ನು ಹೊರತುಪಡಿಸಿ ಈ ಬೆದರಿಕೆ ಹಾಕೋದು, ಮುಂದಿನ ದಿನಗಳಲ್ಲಿ ದೇಶಭಕ್ತರು ಮನೆಗೆ ನುಗ್ಗಿ ಹೊಡಿತಾರೆ ಅಂತ ಹೇಳೋದು, ಇದೆಲ್ಲ ಕೂಡ ಈ ಕಾನೂನು ಸಹಿಸೋದಿಲ್ಲ. ಹಾಗಾಗಿ PriyankKharge ಅವರು ಡಿ ಜಿ ಅವರಿಗೆ ದೂರು ಕೊಡ್ತೀನಿ, ಇದ್ರ ಬಗ್ಗೆ ಏನು ವ್ಯವಸ್ಥೆ ಇದು ಅಂತೇಳಿ ಸೊ ನೊಂದ್ಕೊಂಡಿದ್ದಾರೆ. ಇನ್ನು ನಾಳೆ ನಡೆಯುವಂಥ ಈ ಒಂದು ಚಿತ್ತಾಪುರದ RSS ನ ಈ ಒಂದು ಪಥಸಂಚಲನ, ಎಲ್ಲರ ಚಿತ್ತ ಚಿತ್ತಾಪುರದ ಮೇಲೆ ಇರುವಂಥದ್ದು. ಜೊತೆಯಲ್ಲಿ ಆ ಆ ಈ ಸರ್ಕಾರ ಏನು RSSಗೆ ಮೂಗುದಾರ ಹಾಕೋದಕ್ಕೆ ಮುಂದಾಯ್ತಲ್ಲ, ಇದೇ ರೀತಿ ಯತ್ನಾಳ್ ಅವರು ಸರ್ಕಾರಕ್ಕೆ ಸಿ ಎಂ ಅವ್ರಿಗೆ ಒಂದು ಪತ್ರ ಬರೀತಾರೆ. ಮಾನ್ಯ ಮುಖ್ಯಮಂತ್ರಿಗಳೇ, ಇದೇ ರೀತಿ ಏನು ಈಗ RSSಗೆ ಹೇಳಿದಿರಲ್ಲ, ಸೂಚನೆ ಕೊಟ್ಟಿದ್ದೀರಲ್ಲ, ಸರ್ಕಾರ ಜಾಗಗಳಲ್ಲಿ ಅನುಮತಿ ಪಡೆದು ನೀವು ಚಟುವಟಿಕೆಗಳನ್ನು ನಡೆಸಿ ಅಂತೇಳಿ ಸಂಘಗಳಿಗೆ ಹೇಳಿದಿರಲ್ಲ, ಅದೇ ರೀತಿ ನಮಾಜ್ ಮಾಡೋದಕ್ಕೂ ಕೂಡ ಸರ್ಕಾರಿ ಜಾಗಗಳಲ್ಲಿ ಅವಕಾಶ ಕೊಡಬೇಡಿ, ಅವರು ಕೂಡ ಪರ್ಮಿಷನ್ ತೆಗೆದುಕೊಂಡೇ ಚಟುವಟಿಕೆಗಳನ್ನ ನಡೆಸಲಿ, ಅಂದರೆ ನಮಾಜ್ ಮಾಡಲಿ ಎನ್ನುವಂಥ ರೀತಿಯಲ್ಲಿ ಪತ್ರವನ್ನು ಸಿ ಎಂ ಅವರಿಗೆ ಪತ್ರವನ್ನು ಬರೆದಿರುವಂಥದ್ದು. ಸೊ ಯತ್ನಾಳ್ ಅವರು ಇನ್ನೂ ಇದು ಮುಂದುವರೆದು ಇದು ಯಾವ್ಯಾವ ಸ್ವರೂಪ ಪಡ್ಕೊಳ್ಳೋದು ಗೊತ್ತಿಲ್ಲ. PriyankKharge ಅವರು ಒಂದು ಲಿಮಿಟ್ ಮೀರಿ ಈಗ ಮಾತನಾಡೋದಕ್ಕೆ, ರಿಯಾಕ್ಟ್ ಮಾಡೋದಕ್ಕೆ ಶುರು ಮಾಡಿದ್ದಾರೆ, ಗೊತ್ತಿಲ್ಲ. BJP ನಾಯಕರ ಮಕ್ಕಳ ವಿಷಯಕ್ಕೆ ಈಗ ಕೈ ಹಾಕಿದ್ದಾರೆ. ಏನಂತ ಹೇಳಿದ್ದಾರೆ ಅಂದ್ರೆ, ಇಲ್ಲಿ ನನ್ನ ಬಾಯಿ ಮುಚ್ಚೋದಕ್ಕೆ ಬರಬೇಡಿ, PriyankKharge ಅವರು ಹೇಳ್ತಾರೆ, ನನ್ನ ಬಾಯಿ ಮುಚ್ಚೋದಕ್ಕೆ ಬರಬೇಡಿ, ಮೊದಲು ಗಣವೇಷಧಾರಿಗಳಾಗಿ ನಿಮ್ಮ ಮಕ್ಕಳನ್ನ ಶಾಖೆಗೆ ಸೇ ಶಾಖೆಗೆ ಸೇರಿಸಿ. ಎಷ್ಟು ಜನ ನಿಮ್ಮ ಮಕ್ಕಳು ಶಾಖೆನಲ್ಲಿದ್ದಾರೆ, ಎಷ್ಟು ಜನ ನಿಮ್ಮ ಮಕ್ಕಳು ಗೋರಕ್ಷಕರಾಗಿದ್ದಾರೆ, ಎಷ್ಟು ಜನ ನಿಮ್ಮ ಮಕ್ಕಳು ಗಣವೇಷಧಾರ ಗಣವೇಷಧಾರ ಗಣವೇಷಧಾರಿಗಳಾಗಿ ಗೋಮೂತ್ರವನ್ನ ತೆಸ್ಸೋದಕ್ಕೆ, ಗೋಮೂ ಮೂತ್ರವನ್ನ ಕುಡಿಯೋದಕ್ಕೆ ಹೇಳಿ ಅಂತೇಳಿ ಇಲ್ಲಿ ಒಂದು ಸವಾಲನ್ನು ಕೂಡ ಒಂದು ಇಲ್ಲಿ PriyankKharge ಅವರು ಹೇಳಿರುವಂಥದ್ದು. ಸೊ ಅದು ಅವರವರೇ BJP ನಾಯಕರುಗಳ ಮಕ್ಕಳೇ ಹೇಳಬೇಕು. ಇನ್ನೊಂದು ಕಡೆ ಅದೇನು ಫೋರ್ಸ್ ಮಾಡಿ ಎಲ್ಲರೂ ಮಕ್ಕಳನ್ನ ಅಥವಾ ಇನ್ನೊಬ್ಬರನ್ನ ಮತ್ತೊಬ್ಬರನ್ನ ಕರ್ಕೊಂಬಂದು ಬಿಡೋವಂಥದ್ದಲ್ಲ, ಯಾರು ಬೇಕಂದ್ರೂ ಬರ್ಬೋದು. ಇದು ಇದರಲ್ಲಿ ಯಾರ್ದು ಕೂಡ ಬಲವಂತವಾಗಿ RSSಗೆ ಯಾರನ್ನೂ ಕೂಡ ಆಹ್ವಾನ ಮಾಡೋದಿಲ್ಲ ಅಂತ ಇಲ್ಲಿ ಚಕ್ರವರ್ತಿ ಸೂಲಿಬೆಲೆ ಅವರು ಕೂಡ ಖಾಸಗಿ ವಾಹಿನಿಯಲ್ಲಿ ಹೇಳಿರುವಂಥದ್ದು. ಸೊ ಇನ್ನು ಹರಿಪ್ರಸಾದ್ ಅವರು RSS ನ RSS ಅನುಮತಿ ಅಂದರೆ RSS ಅಧಿಕೃತವಾಗಿ ಅದೊಂದು ಸಂಘ ಅಲ್ಲ, ಅದು ರಿಜಿಸ್ಟರ್ಡ್ ಅಲ್ಲ, ಹಂಗಾಗಿ ಅನುಮತಿ ಇಲ್ಲ ಅಂದರೆ ಇದನ್ನು ಬ್ಯಾನ್ ಮಾಡ್ಬೋದು ಎನ್ನುವಂಥ ದೀಟಿ ದಾಟಿನಲ್ಲೂ ಕೂಡ ಇಲ್ಲಿ ಸೊ RAshoka ಏರು ಹರಿಪ್ರಸಾದ್ ಅವರು, ಬಿ ಕೆ ಹರಿಪ್ರಸಾದ್ ಅವರು ಹೇಳಿರುವಂಥದ್ದು. ಒಟ್ಟಾರೆ ಸ್ನೇಹಿತರೆ, ರಾಜ್ಯದಲ್ಲಿ ಅಭಿವೃದ್ಧಿಯ ಬಗ್ಗೆ ಮಾತನಾಡಬೇಕಾಗಿತ್ತು. ಜನರ ಕಣ್ಣೀರನ್ನು ಒರೆಸುವಂಥ ಕೆಲಸವನ್ನು ಸಿ ಎಂ ಸಿದ್ದರಾಮಯ್ಯನವ್ರ ಸರ್ಕಾರ ಮಾಡುತ್ತೆ ಅಂತೇಳಿ ಜನ ನಂಬಿಕೊಂಡು ಓಟ್ ನೀಡಿರುವಂಥದ್ದು. ಜೊತೆಯಲ್ಲಿ ರಸ್ತೆ ಗುಂಡಿಗಳು, ಬಡವರ ವಿದ್ಯೆ, ಆರೋಗ್ಯ, ನೀವು ಹಾಸ್ಪಿಟ್ಲುಗಳ ಹತ್ರ ಹೋಗ್ಬಿಟ್ರೆ ನಿಜಕ್ಕೂ ನರಕ ಎಲ್ಲಿದೆ ಅಂದರೆ ಇಲ್ಲೇ ಕಾಣುತ್ತೆ. ನಿಜಕ್ಕೂ ನೀವು ಈ ಶಾಲೆಗಳ ಹತ್ರ ಈ ಹೋಗ್ಬಿಟ್ರೆ ಅಲ್ಲಿ ನರಕ ಎಲ್ಲಿದೆ ಅಂದರೆ ಅಲ್ಲೇ ಕಾಣುತ್ತೆ. ಬಡವ ಪರದಾಡ್ ಸಾಯ್ತಾ ಇರ್ತಾನೆ, ಅವನು ತಿಂಗಳು ಸಂಬಳ ತೆಗೆದುಕೊಂಡು ಆ ಮಕ್ಕಳು ಫೀಸ್ ಕಟ್ಟೋದಕ್ಕಾಗದೆ ಒದ್ದಾಡ್ತಾ ಇರ್ತಾನೆ. ಆರೋಗ್ಯ, ಆಮೇಲೆ ಉದ್ಯೋಗ ತೆಗೆದುಕೊಳ್ಳಿ, ಉದ್ಯೋಗ ಇಲ್ಲದೆ ಎಷ್ಟೋ ಜನ ಯುವಕರು ನಿರುದ್ಯೋಗಿಗಳಾಗಿದ್ದಾರೆ. ಬಡವ್ರಿಗೆ ಅಕ್ಕಿ ಕೊಟ್ಟೆ ಅಕ್ಕಿ ಕೊಟ್ಟೆ ಅಂತ ಹೇಳೋದನ್ನ ಒಂದನ್ನು ಹೊರತುಪಡಿಸಿದ್ರೆ ಈ ಬಿಟ್ಟಿ ಭಾಗ್ಯ, ಈ ಫ್ರೀಯಾಗಿ ಈ ಹಿಂಗ್ಸುಗಳು ಬಿ ಎಂ ಟಿ ಸಿ ಬಸ್ಗಳಾಗಿರ್ಬೋದು, K S R T C bus ಆಗಿರ್ಬೋದು ತುಂಬಿ ತುಳುಕ್ತಾ ಇರುತ್ತೆ. ಇದು ಇಂದ ಇದನ್ನು ಹೊರತುಪಡಿಸಿದ್ರೆ ಬಡವರು ಸಹ ಇವತ್ತಿಗೂ ಬಡವರು ನೆಮ್ಮದಿಯಾಗಿ ಜೀವನ ಮಾಡ್ತಾ ಇಲ್ಲ ಕಣ್ರಿ. ಈ RSSನ ಇಟ್ಕೊಂಡು ಅದೇನು ರಾಜ್ಯ ಸರ್ಕಾರ ಅದೇನು ಹೇಳೋದಕ್ಕೆ ಹೊರಟಿದೆ, ಅದೇನು ಸಾಧನೆ ಮಾಡೋಕೆ ಹೋಗಿದೆ ಹೋಗ್ತಾ ಇದೆ ಅನ್ನೋದು ನಿಜಕ್ಕೂ ಗೊತ್ತಿಲ್ಲ. ಸ್ನೇಹಿತರೆ, ನಿಮ್ಮ ಅನಿಸಿಕೆ ಪ್ರಕಾರ ಪ್ರಸ್ತುತ ರಾಜ್ಯದಲ್ಲಿ ನಡೀತಾ ಇರುವಂಥ ಕುರಿತಾಗಿ ನಿಮ್ಮ ಅನಿಸಿಕೆಯನ್ನು ಕಾಮೆಂಟ್ ಮಾಡಿ. ನೋಡ್ತಾ ಇರಿ eesanjenews, ಇದು ಸಮಸ್ತ ಕನ್ನಡಿಗರ ಧ್ವನಿ.